Taste Daily. Taste the Daily.
ನಿನ್ನೆ ಸಾಕಷ್ಟು ಸುದ್ದಿ ಮಾಡಿದ್ದು ಆ್ಯಂಕರ್ಸ್ ಎಲ್ಲರೂ ಕೂಡ ಒಂದು ರೀತಿಯಾಗಿ ಆಕ್ರೋಶಭರಿತರಾಗಿ ಮಾತನಾಡೋದಕ್ಕೆ ಕಾರಣ ಆಗಿದ್ದು ಅಂದರೆ ಗಣೇಶನ ಮೂರ್ತಿಗೆ ಚಪ್ಪಲಿ ಹಾರವನ್ನು ಹಾಕಿದಂಥ ಒಂದು ಸುದ್ದಿ. ಪ್ರತಿಯೊಬ್ಬರು ಕೂಡ ಅಗ್ರೆಸಿವ್ ಆಗಿದ್ರು. ಕಾರಣ, ಪ್ರತಿಯೊಬ್ಬರು ಪೂಜೆ ಮಾಡುವಂಥ ವಿಗ್ರಹಕ್ಕೆ ಯಾರು ಬಂದು ಚಪ್ಪಲಿ ಇಟ್ಟು ಹೋದ್ರು, ದಾರದಲ್ಲಿ ಪೋಣಿಸಿ ಹಾರ ಹಾಕಿ ಹೋದ್ರು ಅಂತ. ಕೊನೆಗೆ ಗೊತ್ತಾಯ್ತು ಓರ್ವ ಮಹಿಳೆ ಈ ರೀತಿಯಾಗಿ ಮಾಡಿದ್ದು, ಆಕೆಯ ಮನಸ್ಥಿತಿ ಸರಿ ಇಲ್ಲ ಅಥವಾ ಮಾನಸಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ. ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ನೋಡೋದಾದ್ರೆ, ಹಾಸನ ಜಿಲ್ಲೆ ಬೇಲೂರು ಪುರಸಭೆ ಆವರಣದಲ್ಲಿರುವಂತಹ ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯದ ಬಾಗಿಲನ್ನ ತೆರೆದು ಗಣೇಶ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿ ವಿಕೃತಿ ಮೆರೆಯಲಾಗಿದ್ದು, ಈ ಕೃತ್ಯ ಎಸಗಿದ ಮಹಿಳೆಯನ್ನ ಬಂಧಿಸಲಾಗಿದೆ. ಕೆಲ ವರ್ಷಗಳಿಂದ ಪಟ್ಟಣದ ರಸ್ತೆಗಳಲ್ಲಿ ಭಿಕ್ಷಾಟನೆ ಮಾಡುತ್ತಾ ಅಲೆದಾಡ್ತಾ ಇದ್ದಂತ ನೀಲಮ್ಮ ಎಂಬಾಕೆ ಬಂಧಿತ ಆರೋಪೆ ಆರೋಪಿ. ಈಕೆ ಮಾನಸಿಕವಾಗಿ ಅಷ್ಟೇನು ಸುಸ್ಥಿತಿಯಲ್ಲಿಲ್ಲ. ಪುರಸಭೆ ಆಸುಪಾಸಿನಲ್ಲೇ ಅಲೆದಾಡ್ತಾ ಇದ್ದಂತ ಈಕೆ ಇದೀಗ ಚಪ್ಪಲಿ ಹಾಕಿರುವಂತ ಗಣಪತಿ ಮೇಲೆ ಭಕ್ತರು ಹಾಕುತ್ತಿದ್ದ ಹೂವನ್ನೇ, ಅಂದ್ರೆ ಆ ಗಣೇಶನಿಗೆ ಹೂವೇನು ಮುಡಿಸ್ತಾ ಇದ್ರು ಆ ಹೂವನ್ನೇ ತೆಗೆದುಕೊಂಡು ಹೋಗಿ ಈಕೆ ಮಾರಾಟ ಮಾಡ್ತಾ ಇದ್ಲಂತೆ. ಆ ಮಟ್ಟಕ್ಕೆ ಈಕೆಯ ಮನಸ್ಥಿತಿ ಸರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅನೇಕರು ಆರೋಪ ಮಾಡ್ತಾ ಇದ್ರು ಮನಸ್ಥಿತಿ ಸರಿ ಇಲ್ಲ ಅಂದ್ರೆ ಯಾಕೆ ಬುರ್ಕ ಹಾಕೊಂಡ್ ಬರ್ತಾರೆ, ಮುಸ್ಕು ಹಾಕೊಂಡ್ ಬರ್ತಾರೆ ಅಂತ. ಬಟ್ ಈಗಾಗಲೇ ಆಕೆಯನ್ನ ಬಂಧಿಸಲಾಗಿದೆ, ಮಾನಸಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ ಕೂಡ ಗೊತ್ತಾಗಿದೆ. ಈ ಮಧ್ಯೆ ನೋಡಿ, ಘಟನೆ ಖಂಡಿಸಿ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟನೆ ಮಾಡಿದ್ರು. ಅಂದ್ರೆ ಮಾನಸಿಕ ಅಸ್ವಸ್ಥೆ ಅಂದ್ರೆ ಯಾಕೆ ಈ ರೀತಿಯಾಗಿ ಮುಸ್ಕು ಹಾಕೊಂಡು ಬಂದಿದ್ಲು ಅಂತೆಲ್ಲ ಪ್ರಶ್ನೆ ಮಾಡಿದ್ರು. ಎಚ್ ಕೆ ಸುರೇಶ್ ಅವರು ಕೂಡ ನಿನ್ನೆ ಪ್ರಶ್ನೆ ಮಾಡ್ತಾ ಇದ್ರು. ಆ, ನಿನ್ನೆ ಬೆಳಗ್ಗೆ ಭಕ್ತರು ದೇವರ ದರ್ಶನಕ್ಕೆ ಹೋದಂತ ಸಂದರ್ಭದಲ್ಲಿ ಗಣೇಶನ ವಿಗ್ರಹದ ಮೇಲೆ ಚಪ್ಪಲಿ ಇರೋದನ್ನ ನೋಡಿ ಎಲ್ಲರೂ ಶಾಕ್ ಆಗ್ಬಿಟ್ಟಿದ್ರು. ತದನಂತರ ಪೊಲೀಸರಿಗೆ ಮಾಹಿತಿ ಕೊಟ್ಟರು. ಸ್ಥಳದಲ್ಲಿದ್ದಂಥ ಸಿ ಸಿ ಟಿವಿಯನ್ನ ಪರಿಶೀಲನೆ ಮಾಡಿದಾಗ ಗೊತ್ತಾಯ್ತು, ಆಕೆ ಒಳಗೆ ಹೋಗುವಾಗ ಚಪ್ಪಲಿ ಹಾಕೊಂಡು ಹೋಗಿದ್ಲು, ಬರುವಾಗ ಚಪ್ಪಲಿ ಇರಲಿಲ್ಲ. ಯಾಕೆಂದ್ರೆ ಆ ಚಪ್ಪಲಿಯನ್ನ ದೇವರ ವಿಗ್ರಹಕ್ಕೆ ಮಾಲೆ ಮಾಡಿ ಹಾಕಿ ಬಂದಿದ್ಲು ಅಂತ. ಆಕೆಯ ಕಾಲ್ನಲ್ಲಿ ಇದ್ದಂಥ ಚಪ್ಪಲಿಯೇ ದೇವರ ಮೇಲಿದ್ದಿದ್ದು ಕೂಡ ಗೊತ್ತಾಗಿದೆ. ಈ ಎಲ್ಲ ಮಾಹಿತಿಯನ್ನ ಆಧಾರವಾಗಿ ಇಟ್ಕೊಂಡು ಮಹಿಳೆಯನ್ನ ಈಗಾಗಲೇ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮಾನಸಿಕವಾಗಿ ಪರಿಸ್ಥಿತಿ ಸರಿ ಇಲ್ಲ ಅಂದ್ರೆ ಏನ್ ಶಿಕ್ಷೆನೂ ಕೊಡೋದಕ್ಕಾಗಲ್ಲ, ಅದು ಕಾನೂನಲ್ಲಿ ಕಾನೂನಲ್ಲೂ ಕೂಡ ಇಲ್ಲ.